ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. Ram N N astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಈ ದಿನ ತಾರೀಕು ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಶ್ರಾವಣ ಮಾಸ, ವರ್ಷ ಋತು, ದಕ್ಷಿಣಾಯಣ, ಕೃಷ್ಣ ಪಕ್ಷ. ಮಧ್ಯಾಹ್ನ ಹನ್ನೊಂದು ಐವತ್ತೈದರವರೆಗೆ ಚತುರ್ದಶಿ, ನಂತರ ಅಮಾವಾಸ್ಯೆ ಇರುತ್ತದೆ. ಈ ದಿನದ ನಕ್ಷತ್ರ ಹನ್ನೆರಡು ಗಂಟೆ ಎಂಟು ನಿಮಿಷವರೆಗೆ ಪುಷ್ಯವಿದ್ದು, ನಂತರ ದಿನಪೂರ್ತಿ ಆಶ್ಲೇಷವಿರುತ್ತದೆ. ಸೂರ್ಯ ಇರುವ ರಾಶಿ ಸಿಂಹ, ಚಂದ್ರನ ರಾಶಿ ಸಿಂಹವಾಗಿರುತ್ತದೆ. ಈ ದಿನದ ತಾರಾಬಲ ತಿಳಿಯಲು ಆಶ್ಲೇಷ ನಕ್ಷತ್ರಕ್ಕೆ ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದವರಿಗೆ ಸಂಪತ್ತು ತಾರೆ, ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರದವರಿಗೆ ಕ್ಷೇಮ ತಾರೆ, ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದವರಿಗೆ ಸಾಧಕ ತಾರೆ, ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದವರಿಗೆ ಮಿತ್ರತಾರೆ, ಅಶ್ವಿನಿ, ಮಖ, ಮೂಲ ನಕ್ಷತ್ರದವರಿಗೆ ಪರಮಮೈತ್ರ ತಾರೆಯಾಗಿರುತ್ತದೆ. ಆಶ್ಲೇಷ, ಜ್ಯೇಷ್ಠ ನ ರೇವತಿ ನಕ್ಷತ್ರದವರಿಗೆ ಜನ್ಮತಾರೆಯಾಗಿದ್ದು ತರಕಾರಿ ಕೊಟ್ಟು ಶುಭ ಕಾರ್ಯ ಪ್ರಾರಂಭಿಸಿ. ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದವರಿಗೆ ವಿಪತ್ತಾರೆಯಾಗಿದ್ದು ಬೆಲ್ಲ ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಿ. ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರಿಗೆ ಪ್ರತ್ಯಕ್ ತಾರೆಯಾಗಿದ್ದು ಉಪ್ಪು ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಿ. ಕೃತಿಕಾ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ ನಕ್ಷತ್ರದವರಿಗೆ ವಧತಾರೆಯಾಗಿದ್ದು ಎಳ್ಳು ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಿ. ಇಂದಿನ ಚಂದ್ರಬಲ: ಮೇಷರಾಶಿಗೆ ರೋಗ ಭಯ, ವೃಷಭ ರಾಶಿಗೆ ದ್ರವ್ಯ ಲಾಭ, ಮಿಥುನ ರಾಶಿಗೆ ಕಲಹ, ಕರ್ಕಾಟಕ ರಾಶಿಗೆ ದೇಹ ಸೌಖ್ಯ, ಸಿಂಹ ರಾಶಿಗೆ ಧನವ್ಯಯ, ಕನ್ಯಾ ರಾಶಿಗೆ ಇಷ್ಟಾರ್ಥ ಸಿದ್ಧಿ, ತುಲಾ ರಾಶಿಗೆ ಉದ್ಯೋಗ ವೃದ್ಧಿ, ವೃಶ್ಚಿಕ ರಾಶಿಗೆ ಕಾರ್ಯತಾಮಸ, ಧನುರ್ ರಾಶಿಗೆ ಆರೋಗ್ಯ ವೃದ್ಧಿ, ಮಕರ ರಾಶಿಗೆ ಸೌಖ್ಯ ವೃದ್ಧಿ, ಕುಂಭ ರಾಶಿಗೆ ಶತ್ರುನಾಶ, ಮೀನರಾಶಿ ಕಾರ್ಯವಿಕಲ್ಪ. Ram N N astrology YouTube ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ನನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಜ್ಯೋತಿಷ್ಯ ಪ್ರಶ್ನೆಗಳಿದ್ದಲ್ಲಿ ನಮಗೆ ಕರೆ ಮಾಡಿ ಅಥವಾ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ನಿಮ್ಮ ಸಮಸ್ಯೆಗಳನ್ನು ಬರೆದು ಉತ್ತರಗಳನ್ನು ಕಂಡುಕೊಳ್ಳಿ. ಧನ್ಯವಾದಗಳು.